ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 292. ಎಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಭಾಷಾವಾರು ಪ್ರಾಂತಗಳು ರಚನೆಯಾಗಿದ್ದು ಮೊದಲು ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದ ಮಾದರಿಯನ್ನು ಇಟ್ಕೊಂಡು ಕರ್ನಾಟಕದಲ್ಲೂ ಕೂಡ ಆಯಿತು. ಏಕೀಕರಣದ ಚಳವಳಿ ಆಯಿತು. ವಿವಿಧ ಭಾಗಗಳು ಒಂದೇ ಕಡೆ, ಒಂದೇ ಚಾವಣಿ ಕಡೆ ಬಂತು. ಆಮೇಲೆ 70ರ ದಶಕದಲ್ಲಿ ದೇವರಾಜ ಅರಸರವರು, ಮಾಜಿ ಮುಖ್ಯಮಂತ್ರಿಗಳ ಏನು ಸರ್ಕಾರ ಇತ್ತು, ಅವರು ಕರ್ನಾಟಕ ಅಂತಕ್ಕಂಥ ಹೆಸರನ್ನು ಇಟ್ಟರು. ಈಗ ಭಾಷೆ ಮತ್ತು ಸಂಸ್ಕೃತಿ ಉಳಿಬೇಕು ಅಂತ ಹೇಳಿದರೆ ಎಲ್ಲ ಕನ್ನಡಿಗರಿಗೆ ನ್ಯಾಯ ಸಿಗಬೇಕು. ಅಂದರೆ ನೆಮ್ಮದಿ ಮುಖ್ಯ. ಸಂಪನ್ಮೂಲಗಳು, ನೈಸರ್ಗಿಕ ಸಂಪನ್ಮೂಲಗಳು, ಭೂಮಿ, ನೀರು, ಸವಲತ್ತುಗಳು ಎಲ್ಲವೂ ಸಿಕ್ಕಾಗ ಅಕ್ಷರದ, ಅನ್ನದ ಮತ್ತು ಆಶ್ರಯದ ಕೊರತೆ ಇರೋಲ್ಲ. ಈ ಮೂರು ಕೊರತೆಗಳು ಇದ್ದಾಗ ಯಾರೂ ಕೂಡ ಭಾಷೆ ಬಗ್ಗೆ ಮತ್ತು ಸಂಸ್ಕೃತಿ ಬಗ್ಗೆ, ಪರಂಪರೆ ಬಗ್ಗೆ ಯೋಚನೆ ಮಾಡಲಿಕ್ಕೆ ಹೋಗಲ್ಲ. ಆ ದೃಷ್ಟಿಯಲ್ಲಿ ಭಾಷೆ ಯಾವಾಗ ಬೆಳೀತೈತಪ್ಪ ಅಂತ ಹೇಳಿದರೆ, ಆ ಭಾಷೆಯನ್ನು ಮಾತಾಡ್ತಕ್ಕಂಥ ಜನಗಳು ಹೆಚ್ಚೆಚ್ಚು ಬಳಕೆ ಮಾಡಿದಾಗ. ಬಳಕೆ ಮಾಡದೇ ಇದ್ದರೆ ನಾವು ಎಷ್ಟೇ ಸಮಾರಂಭಗಳನ್ನು ಮಾಡಿದರೂ ಕೂಡ ಸಮಾರಂಭಗಳ ಮೂಲಕ, ಉತ್ಸವಗಳ ಮೂಲಕ, ಹಬ್ಬಗಳ ಮೂಲಕ ಯಾವುದೇ ಭಾಷೆ ಅಭಿವೃದ್ಧಿ ಆಗಿಲ್ಲ, ಆಗೋದು ಕೂಡ ಇಲ್ಲ. ಈಗ ಉದಾಹರಣೆ, ನಾವು ಕರ್ನಾಟಕಕ್ಕೆ ಬೇರೆ ಬೇರೆ ಭಾಗಗಳಿಂದ ಜನಗಳು ಬರ್ತಾರೆ. ತಮಿಳ್ನೋರು, ತೆಲುಗುನವರು, ಮರಾಠಿಯವರು, ಹಿಂದಿಯವರು, ಬೇರೆ ಬೇರೆ ಭಾಷೆಯವರೆಲ್ಲ, ಮಲಯಾಳಿಯವರು ಬರ್ತಾರೆ. ಇದು ಸರ್ವ ಜನಾಂಗದ ಶಾಂತಿಯ ತೋಟ ಅದು, ಮಹಾನ್ ಕವಿ ಕುವೆಂಪುರವರು ಹೇಳಿದ ಹಾಗೆ. ಅವರು ಅವರ ಭಾಷೆಯಲ್ಲಿ ನಮಗೆ ಮಾತಾಡಿಸಿದಾಗ ಅಥವಾ ಪ್ರಶ್ನೆ ಕೇಳಿದಾಗ, ವಿಚಾರ ಮಾಡಿದಾಗ ನಾವು ಕನ್ನಡದಲ್ಲೇ ಉತ್ತರ ಕೊಡಬೇಕು. ಇಂಗ್ಲೀಷ್ನವನು ಇಂಗ್ಲೀಷ್ನಲ್ಲಿ ಮಾತಾಡುವಾಗ, ತಮಿಳ್ನವನು ಬೇರೆ ಬೇರೆ ಭಾಷೆಗಳು ಅವರು ಅವರ ಭಾಷೆಯಲ್ಲಿ ಮಾತಾಡುವಾಗ, ಇದೇ ಥರ ಕನ್ನಡದಲ್ಲಿ ಮಾತ್ರ ನಾವು ಮಾತಾಡೋದನ್ನು ಕಲಿತ್ರೆ ಡೆಫಿನೆಟಾಗಿ ಆ ಉತ್ಸವಗಳ, ರಾಜ್ಯೋತ್ಸವಗಳ ಇದು ಅವಶ್ಯಕತೆ ಅಷ್ಟು ಇರೋಲ್ಲ. ಆ ದೃಷ್ಟಿನಲ್ಲಿ ನಾವೆಲ್ಲರೂ ಕೂಡ ಮನೆಯಲ್ಲಿ ನಮ್ಮ ಮಾತೃಭಾಷೆಯನ್ನು ಆಡೋಣ. ಬೀದಿಗೆ ಹೋದಾಗ ರಾಜ್ಯ ಭಾಷೆಯನ್ನು, ಆಡಳಿತ ಭಾಷೆಯನ್ನು ಕಡ್ಡಾಯವಾಗಿ ನಾವು ಮಾತಾಡಬೇಕಾಗತ್ತೆ. ಅದು ನಮ್ಮ ಕರ್ತವ್ಯ. ಆ ದೃಷ್ಟಿಯಲ್ಲಿ ಕನ್ನಡೇತರರು ಕೂಡ ಕನ್ನಡವನ್ನು ಕಲಿತಾಗ ಅವರು ಕನ್ನಡಿಗರಾಗ್ತಾರೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ರಾಜ್ಯೋತ್ಸವದ ಶುಭಾಶಯಗಳು.